ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to JC Kannada channel. ಇವತ್ತಿನ ವಿಡಿಯೋ ರಿಕ್ವೆಸ್ಟೆಡ್ ವಿಡಿಯೋ. ಆ ವಿಡಿಯೋ ಯಾವುದು ಎಂದರೆ, ಮನೆಯಲ್ಲಿ ವಿನಾಕಾರಣ ಜಗಳಗಳು ಆಗುತ್ತಿರುತ್ತವೆ. ಗಂಡ ಹೆಂಡತಿಯ ನಡುವೆ ತುಂಬಾ ಕಲಹಗಳು ಆಗುತ್ತಿದ್ದರೆ, ವಿನಾಕಾರಣ ಹಣ ಖರ್ಚಾಗುತ್ತಿದ್ದರೆ, ಮನೆಯಲ್ಲಿ ಈ ಒಂದು ಸಣ್ಣ ಪರಿಹಾರವನ್ನು ಯಾರು ಬೇಕಾದರೂ ಮಾಡಿಕೊಳ್ಳಬಹುದು. ಆದರೆ ನಂಬಿಕೆ ಇರಬೇಕು ಅಷ್ಟೆ. ಈ ಒಂದು ಪರಿಹಾರವನ್ನು ಹೇಗೆ ಮಾಡಬೇಕು, ಎಷ್ಟು ಪ್ರಮಾಣ ಬೇಕಾಗುತ್ತದೆ, ಅಂದರೆ ಯಾವೆಲ್ಲ ವಸ್ತುಗಳು ಬೇಕಾಗುತ್ತವೆ, ಹೇಗೆ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಪರಿಹಾರವನ್ನು ಮಾಡುವುದಕ್ಕೆ 6 ಕರ್ಪೂರದ ಬಿಲ್ಲೆಗಳು ಬೇಕು. ಪೂಜೆಗೆ ಬಳಸುವ ಕರ್ಪೂರದ ಬಿಲ್ಲೆಗಳು ಇರಬಹುದು ಅಥವಾ ಪಚ್ಚ ಕರ್ಪೂರವನ್ನು ಬಳಸಬಹುದು. ನಾವು ದಿನನಿತ್ಯದಲ್ಲಿ ಬಳಸುವಂತಹ ಕರ್ಪೂರವು ಸೈಂಟಿಫಿಕ್ ಆಗಿ ಕೂಡ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿದೆ. ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ತುಂಬ ಒಳ್ಳೆಯದು. ಇನ್ನು ಕರ್ಪೂರದ ಜೊತೆಗೆ 6 ಲವಂಗಗಳು ಬೇಕಾಗುತ್ತದೆ. ಲವಂಗಗಳು ಹಣವನ್ನು ಆಕರ್ಷಿಸುವ ಗುಣವನ್ನು ಹೊಂದಿವೆ. 6 ಲವಂಗಗಳನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡು ಮಂಗಳಾರತಿಯನ್ನು ಮಾಡುವಂತಹ ತಟ್ಟೆಯಲ್ಲಿ ಆಗಲಿ, ಒಂದು ಬಟ್ಟಲಿನಲ್ಲಿ ಆಗಲಿ ಹಾಕಿ ಮನೆಯಲ್ಲಿ ಸುಡಬೇಕು. ಹೀಗೆ 3 ವಾರಗಳ ಕಾಲ ಮಾಡಬೇಕು. ಕರ್ಪೂರವನ್ನು ಬೆಳಗುವುದರಲ್ಲಿ ಆಗಲಿ ಅಥವಾ ಒಂದು ತಟ್ಟೆಯಲ್ಲಿ ಆಗಲಿ 6 ಕರ್ಪೂರಗಳನ್ನು ಜೊತೆಗೆ 6 ಲವಂಗಗಳನ್ನು ಹಾಕಿ ಕರೆಕ್ಟಾಗಿ ಎಣಿಸಿನೇ ತಗೊಳ್ಬೇಕು, ನೆನಪಿರಲಿ. ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ ಆದ ಮೇಲೆ ಮನೆ ದೇವರಲ್ಲಿ ಬೇಡಿಕೊಳ್ಳುತ್ತಾ ಹೀಗೆ 6 ಕರ್ಪೂರಗಳನ್ನು 6 ಲವಂಗಗಳನ್ನು ಹಾಕಿ ಸುಡಬೇಕು. ಹೀಗೆ ಸುಡುವ ಹೊಗೆಯು ಮನೆಯಲ್ಲಿ ತುಂಬಿಕೊಂಡಾಗ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ಪಾಸಿಟಿವಿಟಿ ಹೆಚ್ಚಾಗುತ್ತದೆ. ಮನೆಗೆ ಏನಾದರೂ ದೃಷ್ಟಿ ಏನಾದರೂ ತಗುಲಿದ್ದರೆ ದೂರ ಆಗುತ್ತದೆ. ಪ್ರತಿದಿನ ಹೀಗೆ ಮಾಡಲು ಆಗದವರು ಪ್ರತಿ ಶುಕ್ರವಾರದ ದಿನ, ಮಂಗಳವಾರದ ದಿನ ಹೀಗೆ ಮಾಡುತ್ತಾ ಬನ್ನಿ. ಮನೆಯಲ್ಲಿ ಆಗುವ ವ್ಯತ್ಯಾಸಗಳು ನಿಮಗೆ ಗೊತ್ತಾಗುತ್ತವೆ. ಸುಡುವಾಗ ನಿಮ್ಮ ಎಲ್ಲ ಕಷ್ಟಗಳನ್ನು ಮನೆ ದೇವರಲ್ಲಿ ಬೇಡಿಕೊಳ್ಳುತ್ತಾ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡು ಎಂದು ಮನಪೂರ್ವಕವಾಗಿ ಶ್ರದ್ಧೆ ಭಕ್ತಿಗಳಿಂದ ಬೇಡಿಕೊಳ್ಳುತ್ತಾ ಈ ಪರಿಹಾರವನ್ನು ಪ್ರತಿದಿನ, ಅಂದರೆ ಹೆಚ್ಚು ಸಮಸ್ಯೆಗಳು ಇದ್ದರೆ ಪ್ರತಿದಿನ ಮಾಡಿ, ಪರವಾಗಿಲ್ಲ ನಡೆಯುತ್ತದೆ ಎನ್ನುವವರು ವಾರಕ್ಕೆ ಒಮ್ಮೆ ಶುಕ್ರವಾರ ಆಗಲಿ ಮಂಗಳವಾರ ಆಗಲಿ ಮಾಡಬೇಕಾಗುತ್ತದೆ. ಯಾವುದೇ ಕೆಲಸವನ್ನು ಆಗಲಿ ನಂಬಿ ಶ್ರದ್ಧೆ ಭಕ್ತಿಗಳಿಂದ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತದೆ. ನಂಬಿಕೆಯೇ ಜೀವನ ಅಲ್ಲವೇ? ಈ ಸರಳ ಪರಿಹಾರವನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.